Audio Jungle.
ಧರ್ಮಸ್ಥಳಕ್ಕೆ ತೆರಳುತ್ತಿರುವ ರಾಜ್ಯದ ವಿವಿಧ ಭಾಗಗಳಿಂದ ಬರುತ್ತಿರುವ ಪಾದಯಾತ್ರಿಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಸಂಘ ಹಾಗೂ ಔಷಧಿ ವ್ಯಾಪಾರಿಗಳ ಸಂಘ ಮತ್ತು ಗಣಿಗಾರ ಸಂಘದ ವತಿಯಿಂದ ಅನ್ನದಾಸೋಹ, ಉಚಿತ ಮಾತ್ರೆಗಳು ಹಾಗೂ ಉಪಹಾರ ನೀಡಿ ಸತ್ಕರಿಸಲಾಯಿತು.
ಇದೇ ಫೆಬ್ರವರಿ 26ರಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ರಾಜ್ಯದ ವಿವಿಧ ಕಡೆಯಿಂದ ಪಾದಯಾತ್ರಿಗಳು ಕಾಲ್ನಡಿಗೆಯಲ್ಲಿ ಸಾಕಷ್ಟು ಕಿಲೋಮೀಟರ್ ನಡೆದುಕೊಂಡು ಧರ್ಮಸ್ಥಳ ತಲುಪುತ್ತಾರೆ. ಅದರಂತೆ ಬೇಲೂರಿಗೆ ಪಾದಯಾತ್ರಿಗಳು ಆಗಮಿಸಿದಾಗ ಅವರಿಗೆ ಕಾಫಿ, ಬ್ರೆಡ್, ಬಿಸ್ಕೆಟ್ ಹಾಗೂ ಉಪಹಾರ ನೀಡಿ ಎಲ್ಲ ಸಂಘ ಸಂಸ್ಥೆಗಳು ಅವರನ್ನು ಸತ್ಕರಿಸಲಾಯಿತು. ಈ ವೇಳೆ ಮಾತನಾಡಿದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ತೀರ್ಥಂಕರ್, ಸುಮಾರು 17 ವರ್ಷಗಳಿಂದ ನಾವು ಪಾದಯಾತ್ರಿಗಳಿಗೆ ಅವರಿಗೆ ಬೇಕಾದ ಔಷಧೋಪಚಾರ ಹಾಗೂ ಉಪಹಾರಗಳನ್ನು ನೀಡುತ್ತಾ ಬಂದಿದ್ದೇವೆ. ಇದನ್ನು ಪ್ರತಿ ವರ್ಷ ಮಾಡುತ್ತಾ ಬಂದಿರುವುದು ನಮಗೆ ಸಂತೋಷ ತಂದಿದೆ. ಆ ಭಗವಂತ ಎಲ್ಲ ಪಾದಯಾತ್ರೆ ಭಕ್ತರನ್ನು ಆಶೀರ್ವದಿಸಿ ಅವರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕರುಣಿಸಲಿ. ಅದರಂತೆ ನಾವು ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಂದಂಥವರಿಗೆ ಕೈಲಾದ ಸೇವೆ ಮಾಡುತ್ತಾ ಬಂದಿದ್ದು, ಇದಕ್ಕೆ ನಮ್ಮ ಸ್ನೇಹಿತರು ಕೈ ಜೋಡಿಸಿದ್ದು ಇನ್ನಷ್ಟು ಸಮಾಜ ಸೇವೆ ಮಾಡಲು ಗಣಿಗಾರ ಸಂಘದ ಅಧ್ಯಕ್ಷ ಬಿಎಲ್ ನಾಗರಾಜ್ ಮಾತನಾಡಿ, ಬರುವ ಭಕ್ತಾದಿಗಳಿಗೆ ಪಟ್ಟಣದ ಸಾರ್ವಜನಿಕರು ಹಾಗೂ ಕೆಲ ಸಂಘ ಸಂಸ್ಥೆಗಳು ಹಾಗೂ ಮುಸ್ಲಿಂ ಬಾಂಧವರು ಉಪಹಾರ ವ್ಯವಸ್ಥೆ ಸೇರಿದಂತೆ ಇತರ ಸೇವೆಗಳನ್ನು ಮಾಡುತ್ತಿದ್ದು, ಅದರಂತೆ ನಾವು ಕಳೆದ 5 ವರ್ಷಗಳಿಂದ ನಮ್ಮ ಯುವಕರ ತಂಡ ಧರ್ಮಸ್ಥಳ ಪಾದಯಾತ್ರಿಗಳಿಗೆ ರಾತ್ರಿ ಸಮಯದ ಊಟದ ವ್ಯವಸ್ಥೆ ಮಾಡಿಕೊಂಡು ಬರುತ್ತಿದೆ. ಈ ಬಾರಿ ಸುಮಾರು 3000ಕ್ಕೂ ಹೆಚ್ಚು ಭಕ್ತರಿಗೆ ನಿತ್ಯ ದಾಸೋಹ ಮಾಡಿಕೊಂಡು ಬರುತ್ತಿದ್ದು, ಇದನ್ನು ಮುಂದುವರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಎಸ್ಪಿಎಂ ಮಂಜು, ರವಿ ಭಟ್ರು, ಪಣಿಯೇಂದ್ರ, ಸಂಪತ್ ಕುಮಾರ್, ಕುಮಾರ್, ಪುರುಷೋತ್ತಮ್ ಚಾರ್, ಸಾಹುಲ್, ರಘು, ಶೈಲಾ, ಸೌಮ್ಯಕುಮಾರ್, ದಯಾನಂದ್, ಜ್ಯೋತಿ, ಭಾರತಿ, ಇಂದ್ರೇಶ್, ಮಣಿಶಂಕರ್, ಗಣಿಗಾರ ಸಂಘದ ಖಜಾಂಚಿ ಮಂಜುನಾಥ್, ಕೇಶವ, ಸಂಜು, ರಘು, ಜಗದೀಶ್ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.